ನಮಸ್ತೆ ವೀಕ್ಷಕರೇ, ಇವತ್ತು ನಾವು coorg ತನಲ್ಗೆ ಬಂದಿದ್ದೀವಿ. ಇಲ್ಲಿ ಇವತ್ತು ಗೋಣಿಕೊಪ್ಪದ ಕಾವೇರಿ ಪೊಮ್ಮಕ್ಕಡ ಕೂಟದವ್ರು ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ನಮಸ್ತೆ ಮ್ಯಾಮ್.
ನಮಸ್ತೆಪ್ಪ.
ಮ್ಯಾಮ್, ತನಲ್ ಶೇಡ್ಸ್ ಆಫ್ ಹೋಮ್ಗೆ ಬಂದಿದ್ದೀರಾ, ಇದಕ್ಕೆ ಬಂದಿರೋ ಕಾರಣ ಏನು?
ಸೋಷಿಯಲ್ ಕಾಸ್ ಅಂತ ಹೇಳ್ಬಿಟ್ಟು ನಾವು ಆ, ಆ, ದಕ್ಷಿಣ ಕೊಡಗಿನಲ್ಲಿ ಆಲ್ಮೋಸ್ಟ್ ನಾವು ಮಾಡ್ತಾ ಇದ್ವಿ ಸೋಷಿಯಲ್ ವರ್ಕ್ ಎಲ್ಲ. ಸೊ ಯಾಕಾಗಿ ನಾವು ನಮ್ಮ ಡಿಸ್ಟಿಕ್ಕಿಗೆ ಒಂದು ನಮ್ಮಿಂದ ಒಂದು ಆ, ಸೇವೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಸೊ ನಾವು ಕಮಿಟಿಯೆಲ್ಲ ತೀರ್ಮಾನ ಮಾಡಿದ್ವಿ, ಮಡಿಕೇರಿಯಲ್ಲಿ ಯಾವುದಾದ್ರೂ ಒಂದು ಓಲ್ಡ್ ಓಲ್ಡ್ ಏಜ್ ಹೋಮಿಗೆ ಅಥವಾ ಆರ್ಫನೇಜ್ಗೆ ಹೋಗುವ ಅಂತ ನಾವು ಯೋಚನೆ ಮಾಡಿದ್ವಿ. ಹಾಗೆ ನಾವು ಇಲ್ಲಿದ್ದು ಮಡಿಕೇರಿಯ ಸ್ಥಳೀಯರನ್ನ ಕೇಳಿದ್ವಿ. ಕೇಳುವಾಗ ಈ ತನಲ್ದು ಅಂತ ಹೇಳಿದರು. Because ಅಲ್ಲಿ ಅಲ್ಲದೆ ಇಲ್ಲಿ ಮಹಿಳೆಯರೇ ಇರೋದು ಅಂತ ಗೊತ್ತಾಯಿತು. ಸೊ ನಮ್ಮದು ನಾವು ಆಲ್ಮೋಸ್ಟ್ ನಮ್ಮದು ಎಲ್ಲ ಇದರಲ್ಲಿ ಮಹಿಳೆಯರಿಗೆ ಹಾಗೆ ನಾವು ಮಾಡ್ತಾ ಇರೋದು. ಆ, ಮಹಿಳೆಯರಿಗೆ ಒಂದು ಉಪಯೋಗ ಆಗಲಿ. ಮತ್ತು ಇಲ್ಲಿ ತುಂಬ ಬಡ ಮಹಿಳೆಯರು ಬಂದಿದ್ದಾರೆ. ಆ, ತಂದೆ ತಾಯಿನ ತಂದು ಬಿಟ್ಟ ಮಕ್ಕಳು ಮಕ್ಕಳು ತಂದೆ ತಂದೆ ತಾಯಿಯರಿದ್ದಾರೆ. ಮತ್ತು ತುಂಬ ಒಂದು ಪೇಷಂಟ್ ಎಲ್ಲ ಇದ್ದಾರೆ ಅಂತ ಆಗಿದೆ. ನಮ್ಮಿಂದ ಈ ಡಿಸ್ಟಿಕ್ ಇದೆ ಮೊದಲು ನಾವು ಇಲ್ಲಿ ಆ, ನಮ್ಮ ಸೋಷಿಯಲ್ ವರ್ಕ್ ಮಾಡ್ತಾ ಇರೋದು ಮಡಿಕೇರಿ. ಹಾಗಾಗಿ ಇಲ್ಲಿ ಬಂದ್ವಿ ನಾವು.
ಮ್ಯಾಮ್, ಸಾಮಾಜಿಕ ಕಾರ್ಯದ ಬಗ್ಗೆ ನೀವು ಹೇಳಿದ್ರಿ ಅಲ್ವಾ, ಇದಕ್ಕೆ ಫ್ಯಾಮಿಲಿ ಎಷ್ಟು ಸಪೋರ್ಟ್ ಮಾಡ್ತಾ ಇದೆ ನಿಮಗೆ?
ಹೌದು. ಫ್ಯಾಮಿಲಿ ಅಂದರೆ ಈಗ ನನ್ನ ನನ್ನ ಫ್ಯಾಮಿಲಿನ ನಾನು ಮೊದಲು ತಗೊಳ್ತೀನಿ. ಸೋಷಿಯಲ್ ವರ್ಕ್ ತುಂಬ ಇಷ್ಟ ನನ್ನ ಮಗನಿಗೆ. ಆಗಿನಿಂದ ಆಗ ಹೇಳ್ತಾ ಇದ್ರು ನನ್ನ ಮಗ, ಅಂದರೆ ನೀನು ಮಮ್ಮಿ ಮಾಡು, ಸ್ವಲ್ಪ ಆರ್ಗನೈಸೇಷನ್ ಎಲ್ಲ ಲೇಡೀಸ್ನ ಕರ್ಕೊಂಡು ಸ್ವಲ್ಪ ಆರ್ಗನೈಸೇಷನ್ ಆರ್ಗನೈಸೇಷನ್ ಮಾಡಿ ಹೀಗೆ ಬಡ ಜನರಿಗೆ ಉಪಯೋಗ ಉಪಯೋಗ ಆಗುವಂಥ ಒಂದು ಕೆಲಸಗಳನ್ನ ಮಾಡು ಅಂತ ಹೇಳ್ಬಿಟ್ಟು ತುಂಬ ಸಪೋರ್ಟ್. ಈಗಲೂ ನನ್ನ ಮಗ ತುಂಬ ಸಪೋರ್ಟು, ಹಾಗೆ ಮಗಳು ಅಷ್ಟೇ. ಈಗ ಸೊಸೆ ಬಂದಿದ್ದಾಳೆ, ಅವಳು ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾರೆ. ಆ, ಈಗ ನಾವು ಎಲ್ಲ ಇಲ್ಲಿ ನಮ್ಮ ಇರೋಲ್ಲಿ ಎಲ್ಲ ಸಮಾನ ಮನಸ್ಕರ ಆ, ಒಂದು ಲೇಡೀಸೇ ಇರೋದು. ಆಲ್ಮೋಸ್ಟ್ ಎಲ್ಲರೂ ಬಿಡ್ತಾರೆ. ಈಗ ನೀವು ಕಾಣುವಾಗ ಹೀಗೆ ನಾವು ಟೂ ಹಂಡ್ರೆಡ್ ಮೆಂಬರ್ಸ್ ಇದ್ದೀವಿ ಅಂದರೆ ಅವೆಲ್ಲರಿಗೂ ಬರ್ಲಿಕ್ಕೆ ಆಗಲಿಲ್ಲ. ಈಗ ಗೊತ್ತಿರ್ಬೋದಲ್ಲ, ಮಳೆಯ ಹಾಗೆ ಆ, ಬೇರೆ ಕಾರಣಗಳಿಂದ ಬರೋಕ್ಕಾಗಿಲ್ಲ. ಮತ್ತು ನಾವು ಈಗ ಆ, ಇದು ಮ್, ಎಂಥದ್ದು ಸೊ ಇದು ಸೋಷಿಯಲ್ ವರ್ಕ್ ಅಲ್ಲಿ ಪಕ್ಕದಲ್ಲಿ ಮಾಡುವಾಗ ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಬರ್ತಾರೆ. ಎಲ್ಲರೂ ಸಪೋರ್ಟ್ ಇದ್ದಾರೆ, ತುಂಬ ಸಪೋರ್ಟ್ ಇದ್ದಾರೆ ಎಲ್ಲರ ಮನೆಯಲ್ಲೂ. ಯಾರು
ಮೇಡಮ್, ನಿಮ್ದು ಕಾವೇರಿ ಪೊಮ್ಮಕ್ಕಡ ಕೂಟ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು? ಹಾಗೆ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಏನೇನ್ ಚೇಂಜಸ್ ತಂದಿದ್ದೀರಾ?
ಆ, ನಾವು ಕಾವೇರಿ ಪೊಮ್ಮಕ್ಕಡ ಕೂಟ ಸ್ಟಾರ್ಟ್ ಆಗಿ ಅದು ಎಂಟು ಒಂಬತ್ತು ವರ್ಷ ಆಯಿತು ಅಂತ ಹೇಳ್ದಲ್ಲ ನಾನು. ಚೇಂಜಸ್ ಅಂದರೆ ಮೊದಲು ಇಷ್ಟು ಮಾಡ್ತಿರ್ಲಿಲ್ಲ ನಾವು.
ಮೆಂಬರ್ಸ್ ಒಂದೊಂದೇ ಬಂದು ಸೇರ್ತಾ ಇದ್ರು. ಮೊದಲು ನಾವು ಒಂದು ಹತ್ತು ಮೆಂಬರ್ಸ್ ಮಾತ್ರ ಸ್ಟಾರ್ಟ್ ಮಾಡಿದ್ದು. ಹಾಗೆ ಆದಮೇಲೆ ಮಾರನೇ ಒಂದು ಒಂದು ವರ್ಷ ಆರು ತಿಂಗಳಲ್ಲಿ ಒಂದು ಹತ್ತು ಇಪ್ಪತ್ತು ಹೀಗೆ ಬಂದರು. ಬಂದವರೆಲ್ಲ ಸೋಷಿಯಲ್ ಕಾಸ್. ಅವರಿಗೆ ಮೊದಲು ಬರುವಾಗಲೇ ನಾವು ಹೇಳಿರ್ತೀವಿ, ನಮ್ದು ಅಂತ ಹೇಳಿದ್ರೆ ಇಂಪಾರ್ಟೆಂಟ್ ಸೋಷಿಯಲ್ ವರ್ಕ್. ಮತ್ತು ನಾವು ಎಂಟರ್ಟೈನ್ಮೆಂಟು ಇದೆ ನಮ್ಮಲ್ಲಿ. ನಮ್ಮ ಟೂರ್ ಹೋಗ್ತೀವಿ ನಾವು ಲೇಡೀಸ್ಗೆ. ಬರೀ ನಾವು ಸೋಷಿಯಲ್ ವರ್ಕ್ ಅಂತಲೇ ಇಲ್ಲ, ಟೂರು ಮಂತ್ಲಿ ಒನ್ಸ್ ಟೂರ್ ಇದೆ, ಪಿಕ್ನಿಕ್ ಹಾಕ್ ಹಾಕ್ತೀವಿ. ಹೀಗಾಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ, ಬರ್ತಾರೆ. ಮತ್ತು ವ್ಯಾಪಾರ, ಮತ್ತು ವರ್ಷಕ್ಕೆ ಒಂದ್ಸಲ ಒಂದು ಮೀನ್ಯಾರು ನಮ್ಮೆಂತ ಮಾಡಿ ಮಾಡ್ತೇವೆ. ಅದು ಸಮಾಜದಲ್ಲಿ, ಕೊಡ ಸಮಾಜದಲ್ಲಿ ಮಾಡ್ತೀವಿ. ಆಗ ನಾವು ಅದರಲ್ಲಿ ಏನೊಂದು ಮೇಯ್ನ್ ಇದು ಅಂತ ಹೇಳಿದ್ರೆ ಬರೀ ಲೇಡೀಸ್ಗೆ ಕೊಡೋದು, ವ್ಯಾಪಾರ ಮಾಡಲಿಕ್ಕೆ ಲೇಡೀಸ್ಗೆ ಕೊಡೋದು. ಸ್ಟಾಲ್ಸ್ ಇರ್ತದೆ, ಒಂದು ಹತ್ತು ಮೂವತ್ತು ಸ್ಟಾಲ್ಸ್, ಬಟ್ಟೆ ಆಗಿರ್ಬೋದು ಅಥವಾ ಪಾತ್ರೆಗಳು ಅಥವಾ ಹಾಗೆ ಬೇರೆ ಬೇರೆ ಥಿಂಗ್ಸ್ ಎಲ್ಲ ಇಡ್ತಾರೆ ಇಡ್ತಾರೆ. ಅದು ಮನೇಲಿ ಮಾಡಿದ್ದ ಹೋಮ್ ಮೇಡ್ ತಿಂಡಿಗಳು ಮತ್ತು ಪಿಕ್ಕಲ್, ಆ ಥರ ವರ್ಷದಿಂದ ವರ್ಷಕ್ಕೆ ಹೀಗೆ ಬೆಳೀತಾ ಬರ್ತಾ ಬಂದು ಇದಕ್ಕೆ ಮೊದಲು ಬಂದು ಈಗ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ಈ ಒಳ್ಳೆಯ ಕಾರ್ಯಕ್ಕೆ ಫಂಡ್ ಎಲ್ಲಿಂದ ಮ್ಯಾಮ್?
ಫಂಡ್ ಆಲ್ಮೋಸ್ಟ್ ನಮ್ಮ ಕ್ಲಬ್ಬಿಂದನೇ ಹಾಕ್ತೀವಿ, ನಾವೇ ಹಾಕ್ತೀವಿ. ಪ್ರತಿಯೊಬ್ಬರಲ್ಲಿ ಕಾಂಟ್ರಿಬ್ಯೂ ಕಾಂಟ್ರಿಬ್ಯೂಟರ್ಸ್ ಇದ್ದಾರೆ ನಮ್ಮಲ್ಲಿ. ಈಗ ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ, ಎಲ್ಲ ನಾವೇ ಹಾಕಿದ್ದು, ನಾವು ಹೊರಗಡೆಯಿಂದ ಕಲೆಕ್ಟ್ ಮಾಡೇ ಇಲ್ಲ. ಎಲ್ಲ ಆ ಪೊಮ್ಮಕ್ಕಡ ಕೂಟದ ಲೇಡೀಸೇ, ನಮ್ಮ ಮೆಂಬರ್ಸೇ ಹಾಕಿರೋದು.
ಅಂದ್ರೆ ನಿಮ್ಮ ಪೊಮ್ಮಕ್ಕಡ ಕೂಟದವರಿಂದ.
ಎಲ್ಲ ಅವರ ಎಷ್ಟೆಷ್ಟು ಅವರಿಗೆ ಆಗುತ್ತೆ ಅಷ್ಟೇ ಹಾಕಿದ್ದಾರೆ. ಪ್ರತಿಯೊಬ್ಬರು ಹಾಕಿದ್ದಾರೆ ದುಡ್ಡು ಹಾಕಿ ನಾವು ಬಂದಿರೋದು. ನಾವು ಹೊರಗಡೆಯಿಂದ ಎಲ್ಲೂ ಕಲೆಕ್ಟ್ ಮಾಡಿಲ್ಲ. ಮತ್ತೆ ಮೀನಿಯರ್ ನಮ್ಮ ದೊಡ್ಡ ದೊಡ್ಡ ಹಬ್ಬಗಳಿಗೆಲ್ಲ ಸ್ವಲ್ಪ ಕಾಂಟ್ರಿಬ್ಯೂಷನ್ ಹೊರಗಡೆಯಿಂದ ಕೊಡ್ತಾರೆ, ನಾವು ಯಾರನ್ನೋ ಕೇಳಲಿಕ್ಕೆ ಹೋಗಿಲ್ಲ.
ಪೊಮ್ಮಕ್ಕಡ ಕೂಟದಿಂದ ಏನೇನ್ ತಂದಿದ್ದೀರಾ ಮ್ಯಾಮ್ ಇವತ್ತು?
ಇವತ್ತು ನಾವು ಅಕ್ಕಿ ತಂದಿದ್ದೇವೆ. ಆ, ಅಕ್ಕಿ, ಫ್ರೂಟ್ಸ್ ಅಂತ ಬಾಳೆಹಣ್ಣು, ಡಿಟರ್ಜೆಂಟ್ಸು, ಸೋಪ್ಸ್, ಮತ್ತು ಬಟ್ಟೆ, ಸ್ಯಾರೀಸು, ನೈಟೀಸು, ಪಿಟಿ ಸ್ಕರ್ಟ್ಸು, ಮತ್ತು ಇವರ ಡಿಮ್ಯಾಂಡ್ ಮೇಲೆ ರೂಮ್ ಹೀಟರ್ ಬೇಕು. ಇಲ್ಲಿ ಚಳಿ ಅಲ್ಲ ಆ, ಮಡಿಕೇರಿ, ರೂಮ್ ಹೀಟರ್ ಬೇಕು ಅಂತ ಹೇಳಿದರು. ರೂಮ್ ಹೀಟರು ಮತ್ತು ದೋಸೆ ಕಾವಲಿ ಒಂದೆರಡು, ಎರಡು ಹೀಟರ್, ಹಾಂ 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 ಮತ್ತು ಬಿಸ್ಕೆಟ್ಸ್, ಹಾಗೆ ಸ್ವಲ್ಪ ಸ್ನ್ಯಾಕ್ಸ್, ಈಟೇಬಲ್ಸ್.
ರೂಮ್ ಹೀಟರ್ ಎರಡು ಬಂದಿದೆ, ಈ ಟೇಬಲ್ಸ್
ನನ್ನ ಹೆಸರು ಮುಖಟ್ರ ಬೀನಾ ಪ್ರಸನ್ನ ಅಂತ. ನಾನು ಸೆಕ್ರೆಟ್ರಿ ಆಗಿದ್ದೇನೆ ಕಾವೇರಿ ಪೊಮ್ಮಕ್ಕಡ ಕೂಟದ್ದು.
ಆ, ನಾನು ಪರದಂಡ ಸುಮಿ ಬೋಪಣ್ಣ ಅಂತ. ನಾವು ಇಲ್ಲಿ ಒಳ್ಳೆ ಜನಕ್ಕೆ ಬಂದಿದ್ದೀವಿ. ನಮಗೆ ತುಂಬ ನೋಡಿ ತುಂಬ ಬೇಜಾರಾಯಿತು. ಅದು ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಕೊಂಡು ಬಂದು ಕೊಟ್ಟು ಹೋಗುವ ಅಂತೇಳಿ ಬಂದಿರೋದು.
ಬಿಟ್ಟು
ಗುಳಿಗೆ ಇರ್ಬೇಕು. ಎಲ್ಲಿ ಇಲ್ಲಿಟ್ರಿ ಎರಡು ಕೊಟ್ಟಿದ್ದೀರಾ? ನಾನೀಗ ಹಾಲು
ಗಾರ್ಡನ್.
ಸೊಪ್ಪು ತಂದು ಕಾಡೊಳಗೆ ಸಂಧ್ಯಾ.
ಹೌದು, ಎಷ್ಟು ವರ್ಷ ಆಯ್ತು ಮೂರು ವರ್ಷ. ಆಯ್ತಾಯ್ತು, ಎಮೋಷನಲ್ ಅಪ್ಪ ಹಿಂಗ. ಅಲ್ಲ, ಸೊ ಅಂಗಡ ಓನ್ ಮನಿನ ಹಂಗ ಇಲ್ಲಿ ಕೆಚ್ಚ ಕಪ್ಪಗ ಅಚ್ಚಕ ಮನಿ ಕೊಡ್ಬೋದು ಅಥವಾ ಇಂತಿಂಗ್ ಥಿಂಗ್ಸ್ ಕೊಡ್ಬೋದು ಅನ್ನನೆ. ನಿಂಗಡಲ್ಲಿ ದಾರೆಂಗಿ ಜಾಯಿನ್ ಆಪದು ಹಿಂಗ ಹಿಂಗಡ ದಂಡ ಅಡ್ಮಿನ್ ಉಂಡೆಂಗಿ ನಂಗ ದಾರೆ ಮನುಷ್ಯ ಜಾಯಿನ್ ಹಾಕೋಲು. ತಿಂಗ ತಿಂಗ ನಿಂಗಡ ಕೆಚ್ಚಕ ಈಗ ಅವ್ರು ಫೈವ್ ಹಂಡ್ರೆಡ್ ರುಪೀಸು ಅಚ್ಚಕ ಉಂಡೆಂಗಿ ಹಂಗೆ ಕಟ್ಟು ಕೊಡ್ತಾ ತಿಂಗ ಹಂಗ ಇಲ್ಲಿ ಇದು ಕೊಡಪ್ಪ. ಸೊ ನಿಂಗಡಲ್ಲಿ ಹಾಂ ನಂಗಡಲ್ಲಿ ಕೈಲಪ್ಪ ಪ್ಯಾಡ್ ಅಥವಾ ಆಯ್ಕ ಹಿಂಗಣ್ಣಿ ಮೇಡಮ್ ನಂಗೆ ಕಣ್ಚಿ.
ನಾವು ಇಲ್ಲಿ ಮಂತ್ಲಿ ಹಾಲು ಮತ್ತೆ ಪ್ಯಾಡ್ಗಳು ಮತ್ತೆ ಎಕ್ಸ್ಟ್ರಾ ಹೊರಗಡೆ ಟ್ಯಾಬ್ಲೆಟ್ ಏನಾದ್ರು ಬೇಕಿದ್ರೆ ಅದನ್ನೆಲ್ಲ ನಾವು, ಮತ್ತೆ ಹಬ್ಬಗಳಿಗೆ ಬಟ್ಟೆಗಳು, ಯಾಕೆಂದ್ರೆ ಈಗ ಒಬ್ಬೊಬ್ರು ಒಂದೊಂದ್ ತರಕ್ಕಿಂತ ನಾವು ಒಂದೇ ತರ ಎಲ್ಲ ನೋಡಿ.
ಸೊ ನಾನು ಬಟ್ಟೆ ಅದೆಲ್ಲ ಕೊಡ್ತೀನಿ. ಹಾಂ, ಅನ್ನನೆ ಅನ್ನನೆ ಅದು ಚೆರಿಯ ಅಸೋಸಿಯೇಷನ್.
ಈಗ ರಂಜಾನ್ ಮತ್ತು ಯುಗಾದಿಗೆ ನಾವು ನೈಟಿ ಬೈ ಮಾಡೋದು.
ನೀವು ಎಷ್ಟು ಜನ ಇದ್ದೀರಾ ಮೇಡಮ್ ಅಲ್ಲಿ?
ಅವರ
ದಾರ
ಹಾ ನಾವು ಅಷ್ಟು.
ಹಸ್ಬೆಂಡ್ ತಮ್ಮನ ತಮ್ಮನಲ್ಲಿ ಕಾಯಿ ಉಂಡು ನಂಗೆ ಮಾಡ್ತಪ್ಪ. ಓಕೆ, ನಂಗೆಲ್ಲ ನಿಗಡ ಅಕ್ಕ ತಂಗಿ ಅಣ್ಣ ತಂಗಿ ಅಂದ ಈಗ ಏನು ಮಾಡಿದೆ ಮಕ್ಕಳಿಂದ ಏನು ಮಾಡಿದೆ. ಓಕೆ, ನಂಗೆ ಸುಮಾರು ರೊಟ್ಟಿನೆಲ್ಲ ಉಂಟು. ನಂಗೆ ಬಂದಡಿಪ್ಪ ಇಲ್ಲಿ ಕೊಡ್ತೀನಿ ನಾನು. ನಂಗೆಲ್ಲ ಬಂದಡಿಪ್ಪ, ನಿಂಗೆ ಎಂತ ಬೋಂಡು ಅದೆಲ್ಲ ಬರ್ಪ ನಂಗೆ ನಂಗೆಲ್ಲ ನಿಗಡ ಮಕ್ಕಂದಿಗೆ ಏನೋ ಮಾಡಿ ನಾನು.
ಮತ್ತೆ ಅಲ್ಲೊಂದು ಅಜ್ಜಿ ಇದ್ದಾರೆ, ಯಾವಾಗ್ಲೂ ನನ್ನ ಮಗಳನ್ನ ಕರ್ಕೊ ಬನ್ನಿ, ಕರ್ಕೊ ಬನ್ನಿ ಅಂತ ಹೇಳ್ತಾನೆ ಇರ್ತಾರೆ.
ಮಕ್ಕ ಮಕ್ಕ. ಪಾಯಸ
ಅದನ್ನ ಇಪ್ಪರ ಬೇಡಿಯಪ್ಪ.
ಪುನಃ ಹಾಕೊಳ್ಳಿ, ಆದ್ರೆ ಪ್ಲೇಟ್ ಮೇಲೆ ಬೇಕಿದ್ರೆ ಸ್ವೀಟ್ನ ಪ್ಲಾಸ್ಟಿಕ್ ಅಲ್ಲಿ ಸಪ್ರೇಟ್ ಕೈ ಕೊಡಿ. ಒಬ್ಬೊಬ್ಬರೇ ಒಂದೊಂದು ತಗೊಳ್ಳಿ. ಅರ್ಜಿ ಕೊಡೋಣ, ನಿಧಾನಕ್ಕೆ ಕೊಡೋಣ. ಒಟ್ಟಾರೆ ಬಾಯ್ ಕೊಡಿ ಎಲ್ಲ ನಿಗಡ.
ನಾನು ಕಾವೇರಿ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷಿಣಿ. ಸುಮಾರು ಅಂದರೆ ನಾನೇ ಇದರದ್ದು ಸ ಸ್ಥಾಪನೆ ಫೌಂಡರ್ ನಾನೇ. ನನ್ನ ಒಂದು ಥಾಟಲ್ಲಿ ಇದು ಮೊದಲು ಆಯಿತು, ಗೋಣಿಕೊಪ್ಪದಿಂದ ಸ್ಟಾರ್ಟ್ ಆಯಿತು ಕಾವೇರಿ ಪೊಮ್ಮಕ್ಕಡ ಕೂಟ ಅಂತ. ಒಂದು ಹತ್ತು ಜನರದ್ದು ಒಂದು ಟೀಮ್ ನಾನೇ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡುವಾಗ ಮೊದಲು ನನ್ನನ್ನೇ ಆಯ್ಕೆ ಮಾಡಿದರು, ನಾನೇ ಸ್ಥಾಪಕ ಅದರಿಂದ ಅಧ್ಯಕ್ಷಣೆಯಾಗಿ. ಅಲ್ಲಿಂದ ಮಧ್ಯದಲ್ಲಿ ಒಂದು ಪುನಃ ನಾವು ಒಂದು ಅದನ್ನು ಇದು ಮಾಡಿದರು. ಆಗಲೂ ನನ್ನನ್ನೇ ನಮ್ಮ ಇದರ ಟೀಮಿಂದ ನನ್ನನ್ನೇ ಪುನಃ ಸೆಲೆಕ್ಟ್ ಮಾಡಿದರು ಎರಡನೇ ಎರಡನೇ ಬಾರಿಗೆ. ಈಗ ನಾವು ಇದು ಎರಡನೇ ವರ್ಷ, ಮೂರನೇ ಬಾರಿಗೆ ನಾನು ಪುನಃ ಸೆಲೆಕ್ಟ್ ಆಗಿ ಇದು ಎರಡನೇ ವರ್ಷ ನಡೀತಾ ಇದೆ.
ತನಲ್ಗೆ ಬಂದು ನಿಮ್ಮ ಅನುಭವ ಹೇಗಿತ್ತು ಮ್ಯಾಮ್?
ತನಲ್ ಬಂದು ಬರುವಾಗ ಖುಷಿಯಲ್ಲಿ ಬಂದ್ವಿ, ಇಲ್ಲಿ ಬಂದು ನೋಡುವಾಗ ಬೇಜಾರಾಯಿತು. ಇಲ್ಲಿ ಮಕ್ಕಳು ತಂದೆ ತಾಯಿಯರನ್ನ ಬಿಟ್ಟಿದ್ದು ಬಿಟ್ಟವರು ಇದ್ದಾರಂತೆ. ಇದು ನೋಡುವಾಗ ತುಂಬ ಒಂದು ಎಮೋಷ್ನಲ್ ಆಗುತ್ತೆ. ದಯವಿಟ್ಟು ನಾನು ಒಂದು ಸೊಸೈಟಿಗೆ ಏನು ಹೇಳೋದಂದರೆ, ತಂದೆ ತಾಯಿನ ಬಿಡಬೇಡಿ, ಅದು ಏನೇ ಕಷ್ಟ ಬಂದರೂ ಎಂಡುವರೆಗೂ ತಂದೆ ತಾಯಿನ ಬಿಡಬೇಡಿ, ಅದೊಂದು ಹೇಳ್ತೇನೆ. ಇನ್ನು ಹಾಗೆ ಇಲ್ಲಿ ತಂದೆ ಮಕ್ಕಳಿಲ್ಲದವರು ಇದ್ದಾರೆ, ಹಾಗೆ ಪೇಷಂಟ್ ಇದ್ದಾರೆ, ಇದೆಲ್ಲ ಕಾಣುವಾಗ ತುಂಬ ಬೇಜಾರಾಗುತ್ತೆ. ಬಟ್ ನಮ್ಮಲ್ಲಿ ನಮ್ಮಂಥ ಹಾಗೆ ಇನ್ನೂ ಜನರು ಮುಂದೆ ಬಂದು ಇವ್ರನ್ನೆಲ್ಲ ನಮ್ಮ ತಂದೆ ತಾಯಿ ಇರ್ತಾರನೇ ಅಥವಾ ನಮ್ಮ ಒಂದು ಬಳಗದವ್ರನ್ನ ಥರ ನಮ್ಮ ಕೈಲಾದಷ್ಟು ಸಹಾಯನ ಎಲ್ಲರೂ ಮಾಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೀನಿ. ನಮ್ಮನ್ನ ಅವರು ನಾವು ಒಂದು ಟಿ ಟಿ ಮಾಡ್ಕೊಂಡು ಬಂದ್ವಿ. ಬರುವಾಗ ನಮ್ಮನ್ನೆಲ್ಲ ಒಂದು ಆಶೆ ಕಣ್ಣಲ್ಲಿ ಅವರು ನಮ್ಮನ್ನ ಅಲ್ಲಿ ಇನ್ವೈಟ್ ಮಾಡಿದರು. ತುಂಬ ಬೇಜಾರಾಯ್ತು ಅವ್ರನ್ನ ನೋಡುವಾಗ. ಅವ್ರು ಎಷ್ಟೊಂದು ನಮ್ಮನ್ನ ಪಾರ ಕಾಯ್ತಾ ಇದ್ರು, ನಾವು ಬರ್ತೀವಿ ಅಂತ ಹೇಳುವಾಗ ಎಲ್ಲೋ ಯಾರೋ ಒಂದು ಸ್ವಂತ ಬಳಗದವ್ರು ಬರೋ ಹಾಗೆ ಒಂದು ನಮ್ಮನ್ನ ಇನ್ವೈಟ್ ಮಾಡಿದರು, ನಮ್ಮನ್ನ ಕರ್ಕೊಂಡು ಬಂದರು ನಮ್ಮ ಥಿಂಗ್ಸ್ನ ನಮ್ಮ ಜೊತೆಯಲ್ಲಿ. ಇದು ನೋಡೋಕೆ ತುಂಬ ಬೇಜಾರಾಯಿತು. ಚೆನ್ನಾಗಿರಲಿ ಇಲ್ಲಿ ಎಲ್ಲ ಬರುವವರು. ಹಾಗೆ ನಾವು ಸೋಷಿಯಲ್ ಜನರಿಗೆ ಏನು ಹೇಳೋದಂದರೆ, ನಿಮ್ಮ ಕೈಲಾದಷ್ಟು ಸಹಾಯ ಇಂಥ ತುಂಬ ಆರ್ಫನೇಜ್ಗಳು ಇಲ್ಲಿ ಇದೆ ಮಡಿಕೇರಿಲಿ, ಮತ್ತು ಕೊಡಗಿನಾದ್ಯಂತ ಇದೆ. ಎಲ್ಲರೂ ಸ್ವಲ್ಪ ಅವರಿಗೆ ಕೈಲಾದ ಸಹಾಯ ಮಾಡಿದರೆ ಅವರಿಗೂ ನಮ್ಮವರು ಅಂತ ಹೇಳ್ಬಿಟ್ಟು ಒಂದು ಮನಸ್ಸು ಮನಸ್ಥಿತಿ ಅವರಿಗೂ ಒಂದು ಸಂತೋಷವಾಗಿರೋ ಹಾಗೆ ಆಗುತ್ತೆ. ದೇವರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಬಯಸ್ತೀನಿ ಅಷ್ಟೇ.
ಮುಲ್ಲೆಂಗಡ ಶೀಲಾ ಅಪ್ಪಯ್ಯ ವಿರಾಜಪೇಟೆ. ಬಲ್ಲೆಮಿದೇರಿ ಆಶಾ ಶಂಕರ್.
ಸನ್ಮಂಡ ಡಯನ ಅಯ್ಯಪ್ಪ.
ಆಪಟ್ಟಿರ ಸೌಮ್ಯ ಮಣ್ಣಪ್ಪ.
ಚೋಕಂಡ ಈಶ್ವರಿ ಮಣ್ಣಪ್ಪ.
ಉಳ್ಳೇಡ ತಾರ ಜೀವನ್.
ಮುಕ್ಕಾಟಿರ ರಬಿತಾ ಸೋನಿ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಕಾವೇರಿ ಪೊಮ್ಮಕ್ಕಡ ಕೂಟದವರು ಏನೆಲ್ಲ ತಂದು ಕೊಟ್ರು ಅಂತ ಹೇಳಿ. ನೀವು ಅಷ್ಟೇ, ಇದೊಂದೇ ಆಶ್ರಮ ಅಂತ ಅಲ್ಲ, ಮಡಿಕೇರಿಯಲ್ಲಿ ಸಾಕಷ್ಟು ಆಶ್ರಮಗಳಿದೆ. ನೀವು ನಿಮ್ಮ ತಂದೆ ತಾಯಿಯನ್ನ ಮನೆಯಲ್ಲೇ ಖುಷಿಯಿಂದ ಪ್ರೀತಿಯಿಂದ ನೋಡ್ಕೊಂಡ್ರೆ ಅವ್ರಿಗೆ ಇಲ್ಲಿ ಬರುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ನಿಮ್ಮ ಮನೆಯಲ್ಲಿ ನೀವು ಕೂಡ ಗುರು ಹಿರಿಯರನ್ನ ಪ್ರೀತಿಸಿ ಗೌರವಿಸಿ ಸಮಾಜಕ್ಕೆ ಒಂದು ನೀವು ಕೂಡ ಮಾದರಿಯಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಟಿವಿ ಒನ್ನ ಯೂಟ್ಯೂಬ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡ್ಬೋದು ಇನ್ನಷ್ಟು ಮಾಹಿತಿಗಳಿಗಾಗಿ. Thank you.